ಯಾರಿಕೆ ತಾಯಿ ಯಾರಿಕೆ.
ಯಾಕೆ ನಮ್ಮ ಪದ್ಮಜಾ ರಾವ್ ಮೇಡಮ್ ಈ ಸಿನಿಮಾದಲ್ಲಿ ಕಾಣಿಸ್ಕೊಂತ ಇದ್ದಾರೆ?
ಕತೆ ಹತ್ತು ವರ್ಷದಿಂದ ಮಾಡಿದೆ.
ಹ್ಮ್
ಅವಾಗ ಪಾತ್ರ ಅವರು ಅಂತ ಆ ಥರ ಏನು ಅನ್ಕೊಂಡಿರಲಿಲ್ಲ. Because ಒಂದು ಹೆಂಗ್ಸಿರ್ತಾಳೆ, ಇವಳು ಮೀಟ್ ಮಾಡ್ತಾಳೆ, ಇಷ್ಟೇ. ಅಂದ್ರೆ ನನ್ನ ಕತೆ ಬಿಟ್ಕೊಡಕ್ಕಾಗಲ್ಲ, ಬಟ್ ಆ ಪಾತ್ರ ಅಂತ ಅನ್ಕೊಂಡೆ.
ಬೇಡ ಬೇಡ.
ನಾನು ಡೈಲಾಗ್ಸ್ ಬರೆಯಕ್ಕೆ ಕೂತ್ಕೊಂಡೆ. ಅಂದ್ರೆ ಇದನ್ನ ನಾನು ಬರೆಯಕ್ಕೆ ಕೂತಿದ್ದೆ ಈಗ ಮೂರು ತಿಂಗಳ ಹಿಂದೆ.
ಹಾ
ಅದು ನನ್ನ ಮನಸ್ಸಲ್ಲಿತ್ತು. ಹೆಂಗಿತ್ತು ಅಂದ್ರೆ, ಈಗ ನೀವೇನ್ ಫಿಲ್ಮ್ ಒಂದು ಸ್ಕ್ರೀನ್ ಮೇಲೆ ನೋಡ್ತೀರೋ ಅದನ್ನ ನಾನು ಕ್ಲಿಯರ್ ಆಗಿ ವಿತ್ ಡೈಲಾಗ್ಸ್ ನರೇಟ್ ಮಾಡ್ತಿದ್ದೆ.
ಓಕೆ
ಹಿಂಗಾಗುತ್ತೆ, ಹಿಂಗಾಗುತ್ತೆ, ಇದಾದ್ಮೇಲೆ ಹಿಂಗಾಗುತ್ತೆ, ಇವಳು ಹಿಂಗಂತಾಳ, ಅವಳು ಹಿಂಗಂತಾಳ ಅಂದ್ಬಿಟ್ಟು ಫುಲ್ ಕ್ಲೀನ್ ಸ್ಕ್ರಿಪ್ಟ್ ಇಲ್ಲಿತ್ತು. ಬಟ್ ಪೇಪರ್ ಮೇಲೆ ಬರ್ದಿರಲಿಲ್ಲ. ಯಾವತ್ತು ನಾನು ಪೇಪರ್ ಮೇಲೆ ಬರೆಯೋಕೆ ಹಿಂಗೆ ಕೈ ಇಟ್ಟೆ, ನನ್ನ ಕಣ್ಣೆದುರು ಕಂಡಿದ್ದು ಪದ್ಮಜರಾವ್.
ಓಕೆ
ಆ ಲುಕ್ ಇರ್ಬೋದು, ಅವ್ರ ಭಾಷಾ ಶೈಲಿ ಇರ್ಬೋದು, ಇನ್ನು ಆ ಸ್ಮೈಲು. Because ಅಲ್ಲಿ ಅವ್ರ ಒಂದು ಔಟ್ಲುಕ್ ಇದೆಯಲ್ಲ, ಅವರೊಂದು ಕ್ಯಾರೆಕ್ಟರ್ ಇದೆಯಲ್ಲ, ಫುಲ್ ಆಫ್ ಲೈಫ್. ಅಂದ್ರೆ ಈಗ ಜೀವ ತುಂಬ ಬಿಡ್ಬೇಕು ಆ ಪಾತ್ರಕ್ಕೆ. ಯಾರು ಅಂತ ನಾನು ಯೋಚನೆನೂ ಮಾಡಿಲ್ಲ. ಇವ್ರ ಬದಲು ಅವ್ರನ್ನ ತಗೋಬೋದಾ? ಇಲ್ಲ, ಮಾಡಿಲ್ಲ. ಪದ್ಮಜರಾವ್ ಡೈಲಾಗ್ ಬರೆಯುವಾಗ ಡೈಲಾಗ್ ಬರೆಯುವಾಗ ನಾನು ಹೇಳ್ತಾ ಇದ್ದೀನಿ ಲಿಟ್ರಲಿ, ಆರಾಮಿದ್ದೀಯನ ನಳ್ಳಿ ಅಂತ ಇದೊಂದು ಫಸ್ಟ್ ಡೈಲಾಗ್ ಬರುತ್ತೆ. ಅದನ್ನ ಬರೆಯುವಾಗ ಅವ್ರು ಹೆಂಗೆ ಹೇಳ್ಬೋದು, ಆರಾಮಿದ್ದೀಯನ ನಳ್ಳಿ, ಹಿಂಗೆ ಆಕ್ಟ್ ಮಾಡ್ಕೊಂಡು ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಬರ್ದೆ. ಹಂಗಾಗಿ ಪದ್ಮಜರಾವ್ ಪದ್ಮಜರಾವ್ ಇಲ್ಲದೆ ಈ ಫಿಲ್ಮ್ ಇಲ್ಲ.
ಓ
ಬಹುಶಃ ಅವ್ರು ಮಾಡಿರ್ಲಿಲ್ಲ ಅಂದ್ರೆ ಈ ಫಿಲ್ಮ್ ಮಾಡ್ತಿದ್ದೆ ನಾನು, ಫಿಲ್ಮ್ ಆಗ್ತಿತ್ತು, ಆದ್ರೆ ಅದು ತೃಪ್ತಿ ಇರ್ತಿರ್ಲಿಲ್ಲ. ನಾನೇನು ಅನ್ಕೊಂಡಿದ್ದೆ, ನಾನೇನು ಇಮ್ಯಾಜಿನ್ ಮಾಡಿದ್ದೆ, ನಾನು ಏನನ್ನ ಅನ್ಕೊಂಡು ಡೈಲಾಗ್ಸ್, ಪ್ರತಿಯೊಂದು ಡೈಲಾಗ್ಸು ಬಿಹೇವಿಯರ್ ಬರ್ದೀನಿ, ಲಿಟ್ರಲಿ ಬಿಹೇವಿಯರ್. ಹೆಂಗೆ ಅಂದ್ರೆ, ಹ್ಮ್ ಸೊಕ್ಕ ನೋಡಿ ನಿನಗೆ, ಇದು ಕೂಡ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡ್ ಬರ್ದಿದ್ದು.
ಹ್ಮ್
ಇದು ಎಲ್ಲವನ್ನು ತೆರೆ ಮೇಲೆ ಬರಕ್ಕೆ ಅವರೊಬ್ಬರೇ ಸಾಧ್ಯ ಮಾಡಿದ್ದು, ಅವರೊಬ್ಬರಿಂದಾನೇ ಆಗ್ತಿತ್ತು ಅಂಡ್ ಅದಾಗಿದೆ. ಹಂಗಾಗಿ ಪದ್ಮಜರಾವ್.
ಒಂದು ಪ್ರತಿಯೊಂದು ಮನೆಯ ಇವತ್ತಿನ ದಿನದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಅತ್ತೆ ಅಂದ್ರೆ ಈ ತರ ಇರಬೇಕು, ನಮ್ಮ ಅತ್ತೆ ಅಂದ್ರೆ ಹಿಂಗಿರ್ಬೇಕು ಅನ್ನೋ ಒಂದು ಟ್ರೆಂಡ್ ಸೆಟ್ ಮಾಡಿರುವಂತಹ ಇವತ್ತಿನ ದಿನಗಳಲ್ಲಿ ವ್ಯಕ್ತಿ ಅಂದ್ರೆ ಪದ್ಮಜಾ ರಾವ್ ಅವರು.
ಹೌದೌದು.
ಒಂದು ಅತ್ತೆ ಹಿಂಗಿದ್ರೆ ಹಿಂಗಿರ್ಬೇಕು ಅಂತ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಬೇರೆ ಆಪ್ಷನ್ ಇಲ್ಲ, ನಾವು ನೋಡಿ ನೋಡಿ ಈಗ ಗೊತ್ತಾಗಿದೆ ಮೇಡಮ್ ಹೇಗೆ ಅಂತ. ಜೊತೆಗೆ ನನಗೆ ಪರ್ಸನಲ್ ಒಂದು ಎರಡು ಸಾವಿರ ಮೇಡಮ್ ಸಿಕ್ಕಿದ್ರು ಅದೊಂದು ಸಿನಿಮಾ ಶೂಟಿಂಗ್ ಟೈಮಲ್ಲಿ. ಶ್ರೀನಿ ಅಂತ ಹೇಳಿ ಡೈರೆಕ್ಟರ್ ಇದ್ದಾರೆ. ಸೊ ಅವರು ಮುಖಾಂತರ ನನಗೆ ಭೇಟಿ ಮಾಡಿಸಿದ್ರು.
ಓ ನೈಸ್,
ಇಲ್ಲ ಉಲ್ಲಾಳದಲ್ಲಿ ಒಂದು ಶೂಟಿಂಗ್ ಆಗ್ತಾ ಇತ್ತು ಸಿನಿಮಾ.
ಓ ನೈಸ್, ಓಕೆ.
ಆ ನಂತರ ಆ ಅವತ್ತಿನ ದಿನ ಬಹಳ ಚೆನ್ನಾಗಿ ಮಾತಾಡ್ತಾರೆ ಮೇಡಮ್. ಆ ಟೈಮಲ್ಲಿ ಬಂದು ಕೋವಿಡ್ ಮೂರನೇ ಅಲೆ ಟೈಮಲ್ಲಿ ಶೂಟಿಂಗ್ ನಡೀತಾ ಇತ್ತು. ಆವಾಗಷ್ಟೇ ನಮ್ಮ ನಿಮ್ಮ ಕಾಂಟ್ಯಾಕ್ಟ್ ಕಟ್ ಆಗಿತ್ತು.
ಅಚ್ಚಾ,
ಸೆಕೆಂಡ್ ವೇವ್ ಅಲ್ಲಿ ನಾವು ಕಾಂಟ್ಯಾಕ್ಟ್ ಸೆಕೆಂಡ್ ವೇವ್ವರೆಗೂ ನಾವು ಕಾಂಟ್ಯಾಕ್ಟ್ ಅಲ್ಲಿ ಇದ್ವಿ, ಮತ್ತೆ ಕಟ್ ಆದ್ವಿ, ಹೌದಲ್ಲ.
ಹೌದು.
ನಂತರ ಮೇಡಮ್ ನಂಗೆ ಸಿಕ್ಕಿದ್ದು.
ಹ್ಮ್ ಹ್ಮ್
ಇದೆಲ್ಲ ಒಂದ್ ಕಡೆ ಬೆಸ್ಕೊಂಡ್ ಬಂದಿದೆ ಅನ್ಸುತ್ತೆ. ನಾನು ನೀವು ಹಗಲು ರಾತ್ರಿ ಕುತ್ಕೊಂತಿದ್ವಿ, ರಾತ್ರಿ ಎಲ್ಲ ನಾವಿಬ್ರು ಕುತ್ಕೊಂತ ಇದ್ವಿ, ಕೆಲಸಗಳು ಮಾಡ್ತಾ ಇದ್ವಿ, ನಮ್ಮ ನಿಮ್ಮ ನಮ್ಮ ನಿಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ವಿ, ಬೆಳಗ್ಗೆವರೆಗೂ ಇರ್ತಿದ್ವಿ.
ಹೌದೌದು ಹೌದು ಹೌದು.
ಇದು ಎರಡು ವರ್ಷ ಆಲ್ಮೋಸ್ಟ್ ನಾವು ಮಾಡಿದ್ವಿ. ನಂತರ ಆ ಕಾಂಟ್ಯಾಕ್ಟ್ ಕಟ್ ಆಯ್ತು. ನಂತರ ಒಂದು ಸುತ್ತ ಹಾಕೊಂಬಂದು ನಿಮ್ಗೊಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು, ಸ್ವಲ್ಪ ದೊಡ್ಡದಾಗಿ ಹೆಚ್ಚು ಕಡಿಮೆ ಆಯ್ತು. ನಂತರ ದಿನಗಳಲ್ಲಿ ಅದೇ ಮೇಡಮ್ ಯಾರು ಪದ್ಮಜಾ ರಾವ್ ಮೇಡಮೇನೆ ಈ ಸಿನಿಮಾದಲ್ಲಿ ಇದ್ದಾರೆ.
ನಮ್ಮ ಪದ್ಮಜಾ ರಾವ್ ಮೇಡಮ್
ಹಾ
ಆಸೆನೂ ಪಟ್ಬಿಟ್ಟೆ. ಫ್ರೆಂಡ್ಸ್ ಮೂಲಕ ಟ್ರೈ ಮಾಡಿದೆ ಅವ್ರನ್ನ ರೀಚ್ ಮಾಡೋಕ್ಕೆ. ಇಲ್ಲ, ಈ ಥರ ಟ್ರಾವೆಲಲ್ಲಿ ಇದಾರಂತೆ, ಆಮೇಲೆ ಫೋನ್ ಮಾಡ್ತಾರೆ ಹಿಂಗೆ. ಅದು ಹಾಗೆ ಮುಂದುವರಿತಾ ಹೋಯ್ತು ಒಂದು ಹತ್ತು ದಿನ. ನಂಗೆ ದಿನ ರಾತ್ರಿ ಎಲ್ಲ ಎದ್ದಿರೋದು, ನಿದ್ದೆನೇ ಇಲ್ಲ ಒಂಥರ. ಓ ಮೋಸ್ಟ್ಲಿ ನಾಳೆ ಬೆಳಗ್ಗೆ ಫೋನ್ ಮಾಡ್ಬೋದು ಅವರು, ಒಪ್ಕೋಬೋದು ಫಿಲ್ಮ್ನ ಅಂತ ಒಂದು ಅನ್ಈಸಿನೆಸ್ಸು.
ಹ್ಮ್
ರಾತ್ರಿ ಎಲ್ಲ ಎದ್ದಿರೋದು, ಒಪ್ಕೋತಾರೆ ಮಾಡ್ತಾರೆ ಒಂದು ನಂಬಿಕೆ. ಕೊನೆಗೆ ಒಂದಿನ ನನ್ನ ಫ್ರೆಂಡು, ಇಲ್ಲಪ್ಪ ಟ್ರೈ ಮಾಡಿದೆ, ರಿಪ್ಲೈ ಬರಲಿಲ್ಲ, ಅವರು ಟ್ರಾವೆಲಲ್ಲಿದ್ದೀನಿ ಅಂತ ಹೇಳಿದರು, ಮತ್ತೆ ಮತ್ತೆ ಡಿಸ್ಟರ್ಬ್ ಮಾಡೋದು ಸರಿ ಇರಲ್ಲ, ನೋಡು ಬೇಕಾ ಬೇರೆ ಆಪ್ಷನ್ ಕೊಡ್ತೀನಿ ಅಂದ್ಬಿಟ್ಟು ಒಂದು ಇಬ್ಬರು ಹೆಸರು ಹೇಳಕ್ಕೆ ಹೋದ್ರು. ನಾನು ಅಂದೆ ಬೇಡ, ನಂಗೆ ಆ ಮೂಡಿಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಅವರು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಬಿಡಿ, ಸರಿ ನೀವು ಬಿಟ್ಬಿಡಿ ಹಾಗಾದ್ರೆ, ಟ್ರೈ ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ರಾತ್ರಿ ಮಲ್ಕೊಂಡೆ, ನಿದ್ದೆ ಇಲ್ಲ. ಮತ್ತೆ ರಾತ್ರಿ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು, ಯಾಕೆ ನಾನೇ ಒಂದು ಮೆಸೇಜ್ ಹಾಕ್ಬಾರ್ದು, ನಂಬರ್ ಇದೆ ನನ್ನ ಹತ್ರ, ನನಗೆ ಹುಷಾರಿಲ್ದಾಗ ಅವರು ಕೂಡ ಸಪೋರ್ಟ್ ಮಾಡಿದ್ರು, pray ಮಾಡಿದ್ರು, ನಂಬರ್ ಇದೆ ನನ್ನ ಹತ್ರ, ಒಂದು ಮೆಸೇಜ್ ಹಾಕ್ಬೋಣ.
ಹಾ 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 okay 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 ಹಾ ಹಾ
ಮನಸ್ಸಿಂದ ನಮ್ಗೇನು ಅನ್ಸುತ್ತೆ, ನಾ ಕೆಲವು ಸಲ ಏನು ಮಾಡ್ತೀನಿ, ತುಂಬ ಸೋತೋದಾಗ ಅಥವಾ ಏನೋ ತೋರಿಸದೇ ಇದ್ದಾಗ ಅದನ್ನು ಮೆಸೇಜ್ ಮೂಲಕ ಕನ್ವೆ ಮಾಡ್ತೀನಿ. ಹಾಗೆ ಅವ್ರಿಗೊಂದು ಚಿಕ್ಕ ಮೆಸೇಜ್ ಹಾಕಿದೆ, ಮ್ಯಾಮ್ ಅಭಿಜಿತ್ ಪುರೋಹಿತ್ ಅಂತ, ನಾನು ಬಿಗ್ ಬಾಸ್ಗೆಲ್ಲ ಕೆಲಸ ಮಾಡ್ತೀನಿ, ನೀವು ನನಗೆ ಹುಷಾರಿಲ್ದಾಗ ಸಹಾಯನೂ ಮಾಡಿದ್ರಿ, ಇದು ನನ್ನ ಪರಿಚಯ, ನಾನೊಂದು ಕತೆ ಮಾಡ್ಕೊಂಡಿದ್ದೀನಿ, ಇದು ನನ್ನ ಕನಸಿನ ಪ್ರಾಜೆಕ್ಟು, ಇದರಲ್ಲಿ ಒಂದು ಪಾತ್ರ, ಮುಖ್ಯ ಪಾತ್ರ ನಿಮ್ಮನ್ನೇ ತಲೆಯಲ್ಲಿ ಇಟ್ಕೊಂಡು ಡೈಲಾಗು ಕತೆ ಬರೆದ್ಬಿಟ್ಟಿದ್ದೀನಿ, ನೀವೇ ಮಾಡ್ಬೇಕಂತ ನನ್ನ ಆಸೆ, ಆ್ಯಂಡ್ ನನಗೆ ನಂಬಿಕೆ, ನೀವು ಒಂದ್ಸಲ ಕತೆ ಕೇಳಿದ್ರೆ ಒಪ್ಕೋತೀರ ಅನ್ನೋ ನನ್ನ ನಂಬಿಕೆ, please let me know madam ಅಂತ ಹಾಕಿದೆ. ನೀವು ನಂಬಲ್ಲ, ವಿತಿನ್ ಒನ್ ಅವರ್ ರಿಪ್ಲೈ ಬಂತು.
ಹ್ಮ್
ಓಕೆ ಅಭಿಜಿತ್, ನಿಮ್ಮ ಕತೆ ಕೇಳ್ತೀನಿ, ಇಷ್ಟ ಆದರೆ ಖಂಡಿತ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಅವ್ರ ಮನೆಗೆ ಹೋದೆ. ತುಂಬ ಚೆನ್ನಾಗಿ ಮಾತಾಡಿದ್ರು, ಕತೆ ಹೇಳಿದೆ, ಪೇಷನ್ಸಿಂದ ಕೇಳಿದ್ರು. ಪೇಷನ್ಸ್ ಒಂದು ಆಲ್ಮೋಸ್ಟ್ ಮೂವತ್ತು ನಿಮಿಷದ ಶಾರ್ಟ್ ಫಿಲ್ಮು, ಕತೆ ಹೇಳಿದ್ ನಾನು ನಲ್ವತ್ತೈದು ನಿಮಿಷ, because ಆ ಭಾವನೆಗಳು ಅದೆಲ್ಲ ಎಕ್ಸ್ಪ್ರೆಸ್ ಮಾಡ್ಕೊಂಡು ಫುಲ್ ಆ್ಯಕ್ಟಿಂಗ್ ಎಲ್ಲ ಮಾಡಿ ತೋರಿಸ್ಕೊಂಡು ಎಲ್ಲ ಹೇಳಿದ್ರು. ಪೇಷನ್ಸಿಂದ ಕೇಳಿದ್ರು. ಆಮೇಲೆ ಅವ್ರು ಶುರು ಮಾಡಿದ್ರು ಹೇಳೋಕ್ಕೆ. ನಾನೆಷ್ಟು ಆ್ಯಕ್ಟಿಂಗ್ ಮಾಡಿಕೊಂಡು ಇನ್ವಾಲ್ವ್ ಆಗ್ಬಿಟ್ಟು ಹೇಳ್ತಿದ್ನಲ್ಲ, ಕತೆ ಮುಗಿದ್ಮೇಲೆ ಅವ್ರು ಶುರು ಮಾಡಿದ್ರು, ಅಭಿಜಿತ್ ಏನು ಗೊತ್ತಾ, ಇದನ್ನ ಹಿಂಗೆ ಮಾಡ್ಬೋದು, ಇಲ್ಲಿ ಹಿಂಗೆ ಮಾಡ್ಬೋದು.
ಅವಳು ಪಾಪ ಅಲ್ವಾ, ಅವಳು ಅವಳಿಗೆ ಯಾಕೆ ಹಿಂಗೆ, ಅವಳು ಯಾಕೆ ಹಿಂಗೆ ಮಾತಾಡ್ಬೇಕು, ಹಿಂಗೆ ಯಾಕೆ ಮಾತಾಡ್ಬಾರ್ದು, ಹಿಂಗೆ ನಾನು ಏ ಏನ್ ನಡೀತಾ ಇದೆ ಜಗತ್ತಲ್ಲಿ, ಇದು ನಿಜನಾ ಕನಸ, ಏನ್ ನಡೀತಿದೆ ಅಂತ ಅಷ್ಟು ನಿಜ ಹೇಳ್ತೀನಿ. ಕಥೆಯಲ್ಲಿ ಕೆಲವೊಂದು ಬದಲಾವಣೆಗಳು ಅವರಿಂದ ಮಾಡಿದೆ, because ಅದು ಇನ್ನೂ ಚೆನ್ನಾಗಿ ಫಿಲ್ಮ್ನ ಆಚೆ ತಗೊಂಡ್ಬರುತ್ತೆ ಅನ್ನೋ ಕಾರಣಕ್ಕೆ ತುಂಬಾ ಚೆನ್ನಾಗಿ ಬಂತು.
ಹಾ
ಆ ಚೇಂಜಸ್ ಮಾಡಿ ತುಂಬಾ, ಆ್ಯಂಡ್ ಆ ಕ್ರೆಡಿಟ್ ಖಂಡಿತ ಪದ್ಮಜ ಮೇಡಮ್ಗೆ ಹೋಗುತ್ತೆ. ಕತೆ ಎಲ್ಲ ಮುಗೀತು, ಎಲ್ಲ ಆಯಿತು. ಯಾವಾಗ ಶೂಟ್ ಮಾಡ್ಬೇಕಂತ ನಾನಂದೆ, ಮ್ಯಾಮ್ ಟೂ ಮಂತ್ಸಿಂದ ನಂಗೆ ನಿದ್ದೆನೇ ಇಲ್ಲ, one and half months almost ಕತೆ ಬರೆಯೋಕ್ಕೆ ಶುರು ಮಾಡ್ದೆ ನಿದ್ದೆನೇ ಇಲ್ಲ, ಯಾವಾಗ ಮಾಡ್ತೀನಿ ನಾವು ಅಂತ. ಆದಷ್ಟು ಬೇಗ ಮಾಡ್ಬೇಕಂತ ಆಸೆ ಮ್ಯಾಮ್, ಮುಗಿಸ್ಬಿಡ್ಬೇಕು. ಹೌದೌದು ಕರೆಕ್ಟ್ ನೀವು ಹೇಳೋದು, ಜೋಶ್ ಇದ್ದಾಗ ಹೀಟ್ ಇದ್ದಾಗ ಮಾಡಿ ಮುಗಿಸ್ಬಿಡ್ಬೇಕು. ಫೈನ್ ಅಭಿಜಿತ್, ನನಗೆ ಡೇಟ್ಸ್ ಬಂದ ಕೂಡಲೇ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ. ನೀವು ನಂಬ್ತಿರಲ್ಲ, ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಹಿಂಗೆ ಕಾಯ್ಕೊಂಡು ಕೂತಿದ್ದೆ. ಅವ್ರು ಯಾವತ್ತು ಡೇಟ್ ಹೇಳ್ತಾರೆ ಅವತ್ತು ಶೂಟಿಂಗ್ ನಂದು, ಅವತ್ತು ಬೇರೆ ಯಾರು ಇರ್ತಾರೋ ಗೊತ್ತಿಲ್ಲ, ಅವ್ರು ಇರ್ತಾರೆ, ನಾನು ಇರ್ತೀನಿ, ಕ್ಯಾಮ್ರಾ ಇರುತ್ತೆ, ಈ ರೇಂಜಿಗೆ ಪ್ರಿಪೇರ್ ಆಗಿದ್ದೆ. ನೀವು ನಂಬಲ್ಲ, ಪಾಪ ಅವರು within I think one week date ಕೊಟ್ಟರು. ಇದು ಓಕೆನಾ ಅಭಿಜಿತ್ ಡೇಟ್ ಅಂದ್ಬಿಟ್ಟು, give me five minutes ma'am ಅಂದ್ಬಿಟ್ಟು ಮನೆಗೆ, ಅಂದರೆ ಲೊಕೇಶನ್ ಮನೆಗೆ, ಕ್ಯಾಮ್ರಾಮನ್ಗೆ, ಕ್ಯಾಮ್ರಾ ಬುಕ್ಕಿಂಗ್ಗೆ ಎಲ್ಲದಕ್ಕೂ ಒಂದು ರೌಂಡ್ ಟಕ್ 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 ಅಂತ ಫೋನ್ ಮಾಡಿಬಿಟ್ಟು, ಮ್ಯಾಮ್ ಫೋನ್ ಇಲ್ಲ ಮೆಸೇಜಲ್ಲಿ ಮಾಡ್ತಿದ್ದೆ ಅವ್ರು, ಮ್ಯಾಮ್ ಕನ್ಫರ್ಮ್ ಡೌನ್ ಬಂದರು ಶೂಟಿಂಗ್ಗೆ. ನಾನು ಅಟ್ಲೀಸ್ಟ್ ಬೇಸಿಕ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅವ್ನು ಸ್ವಲ್ಪ ಅದು ಬೇಕು ಇದು ಬೇಕು, ಏನೂ ಇಲ್ಲ ರೀ ಪಾಪ.
ತುಂಬಾ ಸಿಂಪಲ್.
ಅಯ್ಯೋ ನಿಜ ಹೇಳ್ತೀನಿ, ಹೆಂಗಾಗೋಯ್ತು ಅಂದ್ರೆ ನನಗೆ ಯಾವ ಜನ್ಮದ ಪುಣ್ಯ ಗುರು ಇದು ಅನ್ಸ್ಬಿಡ್ತು. Because ನಮ್ಮಮ್ಮ ಆ್ಯಕ್ಟ್ ಮಾಡ್ತಿದ್ರು. ಕೇಳಿದ್ರು, ನಿಮ್ಮಮ್ಮ ಥಿಯೇಟ್ರ್ ಏನಾರು ಮಾಡಿದ್ರ? ನಾನು ಹೇಳ್ದೆ ಇಲ್ಲ ಮ್ಯಾಮ್ ಮಾಡಿಲ್ಲ, ಬಟ್ ನಂಗೆ ನಂಬಿಕೆ, because ನಾನು ಅವ್ರ ಮುಂದೆ ಕೂತ್ಕೊಂಡು ಹಿಂಗೆ ಹತ್ಕೊಂಡು ಹಿಂಗೆ ತೋರಿಸಿದ್ರೆ ಅದನ್ನೇ ಅವ್ರು ಕಾಪಿ ಮಾಡ್ತಾರೆ, ಸೊ ಅವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದ್ರೆ ಓಕೆ ಓಕೆ ಅಂದಿದ್ರು. ಅಲ್ಲಿ ನಮ್ಮ ಅಮ್ಮನ ಜೊತೆ ಅವ್ರ ಸೀನ್ಸ್ ಟೂ ಶಾರ್ಟ್ಸು ಹಿಂಗೆ ಕೂತ್ಕೊಂಡು ಆ್ಯಕ್ಟ್ ಮಾಡಿದ್ರು. ನಮ್ಮಮ್ಮ ಒಂದು ಸೀನಲ್ಲಿ ಇಮೋಷ್ನಲ್ ಆಗ್ಬಿಟ್ರು. ಸೀನ್ ಮುಗಿದ್ಮೇಲೆ ನೀವು ನಂಬಲ್ಲ, ಅಷ್ಟು ದೊಡ್ಡ ಆ್ಯಕ್ಟ್ರೆಸ್, ಅವರೇ ಖುದ್ದಾಗಿ ಒಳ್ಳೆ ಆ್ಯಕ್ಟ್ರು, ಆದರೂ ಎಷ್ಟು ಅಪ್ರಿಷಿಯೇಟ್ ಗೊತ್ತಾ ಮಾಡಿದ್ದು ನಮ್ಮಮ್ಮನ. ಅಭಿಜಿತ್ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, she so natural, very natural ಅಂದ್ಬಿಟ್ಟು ಅಪ್ರಿಷಿಯೇಟ್ ಮಾಡಿ ಹೋದರು. ಇವತ್ತು ಅಷ್ಟೇ ಸ್ಕ್ರೀನಿಂಗು ತುಂಬ ಸಿಂಪಲ್ ಆಗಿ ಮಾಡ್ಬೇಕು ಅನ್ಕೊಂಡಿದ್ದು ಗ್ರ್ಯಾಂಡ್ ಆಗ್ತಿರೋದು ಮತ್ತೆ ಅವರಿಂದ. ನೀನು ಹಿಂಗೆ ಮಾಡು, ನೀ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಆ್ಯಂಡ್ ನೀವು ನಂಬಲ್ಲ, ಟ್ರಸ್ಟ್ ಮೀ, ಇದು ಮಾತು ಅವ್ರ ಮೆಸೇಜಲ್ಲಿ ಹೇಳಿರೋದು. ನನ್ನ ಪೋಸ್ಟರ್ ಇರುತ್ತೋ ಇಲ್ಲೋ ಬಿಡುತ್ತೋ, ನಿಮ್ಮಮ್ಮ ಪೋಸ್ಟರ್ ಇಡು, ಅವ್ರ ಬರ್ತಡೇ, ಅವ್ರಿಗೆ ಡೆಡ್, ಅವ್ರು ಬಂದಾಗ ಲೊಕೇಶನ್ಗೆ ಅವ್ರು ಖುಷಿ ಆಗ್ಬೇಕು, ಹೆಮ್ಮೆ ಅನ್ಸ್ಬೇಕು, ಕಣ್ಣಲ್ಲಿ ನೀರು ಬರ್ಬೇಕು ಖುಷಿಗೆ, ಅವ್ರ ಪೋಸ್ಟರ್ ಇಡು, ಗ್ರ್ಯಾಂಡಾಗಿ ಮಾಡು, ಸುದ್ದಿ ಮಾಡು ಇದನ್ನ. ನಾನು ರಾತ್ರಿ ಹನ್ನೊಂದು ಗಂಟೆಗೆ ಮೆಸೇಜ್ ಮಾಡ್ತಿದ್ದಾರೆ, ಪಾಪ ಅವ್ರು ಶೂಟ್ ಮುಗಿಸ್ಕೊಂಡ್ ಬಂದಿದ್ದಾರೆ. ಅವಾಗ ಗ್ರ್ಯಾಂಡಾಗಿ ಮಾಡು, ಸುದ್ದಿ ಮಾಡು, ಇದು ಹಿಟ್ ಆಗಬೇಕು, ಇದು ಒಳ್ಳೆ ಸಬ್ಜೆಕ್ಟು, ಎಲ್ರಿಗೂ ರೀಚ್ ಆಗಬೇಕು. ಆಮೇಲೆ ನನಗೆ ಹಿಂಗೇ ಜೋಶು. ಅಲ್ಲಿವರೆಗೂ ನಾನು ಸೋಬರಾಗಿ ಓಕೆ ಒಂದು ಐವತ್ತು ಜನ ಬಂದರೆ ತೋರಿಸ್ಬಿಟ್ಟು ಫಿಲ್ಮ್ ಮುಗಿಸ್ಬಿಡೋಣ ಈ ರೇಂಜಲ್ಲಿ ಯೋಚನೆ ಮಾಡ್ತಿದ್ದೆ. ಯಾರು ಬರ್ತಾರೆ ನಮಗೋಸ್ಕರ ಅನ್ನೋ ಥರ.
ಸಡನ್ ಆಗಿ ನನಗೆ ಆಗಿದ್ದಾಯ್ತು ಗುರು, ಯಾರು ಐವತ್ತು ಜನ ಬರ್ತಾರ ಇರ್ಲಿ, ನಾನು ಮಾಡೋದು ಗ್ರ್ಯಾಂಡಾಗಿ ಮಾಡ್ತೀನಿ, ಬಂದ್ರೆ ಸಂತೋಷ ಅಂದ್ಬಿಟ್ಟು ಅವತ್ತಿಂದ ಇನ್ನೂ ಗ್ರ್ಯಾಂಡಾಗಿ ಪ್ಲಾನ್ ಆಗಕ್ಕೆ ಶುರು ಆಯಿತು.
ಹೌದು.
ಸೊ ಪ್ರೆಸ್ ಮೀಟ್ ಇದೆ ಅವತ್ತು, ಪ್ರೆಸ್ನವ್ರನ್ನ ಕರೆಸ್ತೇನೆ, ಅದು ಅವ್ರದ್ದೇ ಐಡಿಯಾ.
ಸೂಪರ್.
ಕರ್ಸು, ಮಾಡು ಗ್ರ್ಯಾಂಡ್, ನಿಮ್ಮಮ್ಮಗೋಸ್ಕರ ಮಾಡ್ತಿದ್ಯಾ, ಇನ್ಯಾರಿಗೋಸ್ಕರ ಮಾಡ್ತೀಯಾ?
ಹೌದು.
ಎಸ್ ಮೇಡಮ್, ಓಕೆ ಡನ್, ನೀವು ಹೇಳಿದ್ರೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದೆ. ಪ್ರೆಸ್ ಅವ್ರು ಬರ್ತಿದ್ದಾರೆ.
ಕಾಸಿನಗಲ ಕುಂಕುಮದಾಕಿ, ನಾಸಿಕಕ ಮುತ್ತಿನ ನತ್ತೆಟ್ಟಾಕಿ, ಕೈ ಬಳಿ ಘಲ್ಲೆನಿಸಿ ಕಾಲ್ಗೆಜ್ಜೆ ಝಲ್ಲೆನಿಸಿ, ತೌರಿನ ಅಂಕಣದಾಗ ಕೂತಾಕಿ. ಯಾರೀಕಿ ತಾಯಿ ಯಾರೀಕಿ ಯಾರೀಕಿ.